ಅಫಜಲ್ಪುರ್ ತಾಲೂಕು ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿಯಲ್ಲಿ ಹಪ್ತಾ ವಸೂಲಿ ಬಲು ಜೋರು.
ಹಾ, ನೀವು DDPI ಏನ್ ಮಾಡ್ತಾರ, BO ಏನ್ ಮಾಡ್ತಾರ ಅಂತೀರಿ, ಅವ್ರೆಲ್ಲ ರೆಕಾರ್ಡಿಂಗ್ ಹಾಕ್ಯಾರ ನನಗ. ದುಡ್ಡು ತಗೊಂಡ್ ಕೆಲಸ ಮಾಡೋದು ಸರಿನಾ ತಪ್ಪ?
ಇಲ್ಲ, 100% ತಪ್ಪದ್ರ ನಾ ಒಪ್ಕೋತೀನಿ ರೀ. ಅದಕ್ಕೆ ಹಾಕ್ಯಾರವ್ರು. ಇಲ್ಲ ಅಂತ ಹೇಳಲ್ಲ ನಿಮ್ಗೆ. ಅವೆಲ್ಲಾನು ನಾವು ನಮ್ಮ ಹಂತದಿಂದ ಮಾಡಿದ್ ಅಂತ ತಿಳ್ಕೊರಿ. ಬಹಳಷ್ಟು ಮಾಡೀವಿ ಸರ್ ಇದ್ರಕ ಕೆಲಸಗಳು.
ಸ್ಕೂಲ್ದಲ್ಲಿ ನನಗೆ ಮೂರು ಸ್ಕೂಲ್ದವ್ರು ಫೋನ್ ಮಾಡ್ರಿ ಇವತ್ತ, ನಮಗೆ ವಜ್ಜೆ ಆಗ್ಯದ್ರಿ ಸರ, ಅದಕ್ಕೆ ಏನಂದ್ ನಮಗೆ ನ್ಯಾಯ ದೊರಕಿಸ್ಕೊಡ್ರಿ, ನೀವು ನಾಳೆಗೆ ಬರ್ರಿ ಅಂತೇಳಿ.
ಸರ್.
ಈಗ ನೀವು ಈಗ ನೀವು ಯಾರ ಕೈಲಿ ಅವ್ರಿಗೆ ಫೋನ್ ಹಚ್ಚಿರಿ, ಅದನ್ನು ನನ್ನ ಬಳಿ ಆಡಿಯೋ ಕ್ಲಿಪ್ ಅದ.
ಮೂರ್ ಸ್ಕೂಲ್ದಾರ್ ಮಾಡ್ಯಾರ ಸರ್.
ಈಗ ಅವ್ರು ಸಣ್ಣ ಮಾತಾಡ್ಲತ್ತಾರ, ಕೇಳ್ತೀರೇನ್ ನೀವು? ಅಲ್ಲ, ನೀವು ದುಡ್ಡು ತಗೋಬೋದೇನೋ ಅದು ಹೇಳ್ರಿ ನನಗೆ.
ಇಲ್ಲ ಸರ್, ನಾವು ನಿಮ್ಗೆ ಏನ್ ಹೇಳ್ತೀನಿ ಸರ್, ನನ್ನ ಕೆಲ್ಸಕ್ಕೆ ಯಾವುದೇ ರೀತಿಯಿಂದ ನಾ ದುಡ್ಡು ತಗೊಂಡಿಲ್ಲ ಅವ್ರ ಹತ್ರ.
ಮತ್ ನಿಮ್ಮ ಫೋನ್ ಪೇ ಯಾಕೆ ಹಾಕೊಂಡ್ರಿ?
ಸರ್, ಅದೇ ಹೇಳ್ತೀನಿ, 2 ವರ್ಷದಿಂದ ಅದ ಸರ್ ಅದು. ನಾ ನಿಮ್ಗೆ ಹೆಂಗ
ಬಿಆರ್ಸಿ ಪ್ರೋಗ್ರಾಮರ್ ಕಾರ್ಯನಿರ್ವಹಿಸುತ್ತಿರುವ ಮಹಾದೇವ್ ಎಂಬ ವ್ಯಕ್ತಿಯತ್ತ ವಸೂಲಿ ದಂಧೆ ಚಾಲು ಮಾಡಿದ್ದಾರೆ. ಭಗವಂತರಾಯ್ ಅಳಗಿ ಎಂಬ ವ್ಯಕ್ತಿ ಹತ್ತಿರ 70,000 ತೆಗೆದುಕೊಂಡಿರುವುದು ಒಪ್ಪಿಕೊಂಡಿದ್ದಾರೆ. ಮಹಾದೇವ್ ಅವರಿಗೆ ನಮ್ಮ ವಿಜಯ ಟಿವಿ ವರದಿಗಾರರು ಫೋನ್ ಮುಖಾಂತರ ಸಂಭಾಷಣೆ ನಡೆಸಿದಾಗ ಖುದ್ದು ಮಹಾದೇವ್ ಅವರೇ ಒಪ್ಪಿಕೊಂಡಿದ್ದಾರೆ. ನಾನು ಮೇಲಾಧಿಕಾರಿಗಳಿಗೆ ಕೊಡಬೇಕಾಗುತ್ತದೆ, ಅದಕ್ಕೆ ತೆಗೆದುಕೊಂಡಿದ್ದೇನೆ ಎಂದು ಹೇಳಿದ ಅಧಿಕಾರಿ ಮಹಾದೇವ್. ಮೇಲಾಧಿಕಾರಿಗಳಿಗೆಂದರೆ ಯಾರು? BEO ಅವರ, DDPI ಅವರ? ಇವರು ಮಾತನಾಡಿದ ಸಂಪೂರ್ಣ ಸಂಭಾಷಣೆ ಸೋಮವಾರ ಬೆಳಗ್ಗೆ ವಿಜಯ ಟಿವಿಯ 10 ಗಂಟೆಗೆ ಸುದ್ದಿ ಸಮಾಚಾರದಲ್ಲಿ ಪ್ರಸಾರವಾಗುತ್ತೆ. ತಪ್ಪದೆ ವೀಕ್ಷಿಸಿ ವಿಜಯ ಟಿವಿ.